ನಿನ್ನೆ ಹೈಕೋರ್ಟಿಂದ ಬೈಕ್ ಟ್ಯಾಕ್ಸಿನ ಇನ್ನು 6 ವಾರದಲ್ಲಿ ಕರ್ನಾಟಕ ಸರ್ಕಾರ ನಿಷೇಧ ಮಾಡುವಂಥ ರೀತಿಯಲ್ಲಿ ಮುಂಜಾಗ್ರತೆ ಕ್ರಮಗಳನ್ನ ವಹಿಸಿ ಸ್ಥಗಿತಗೊಳಿಸುವಂಥ ಕೆಲಸ ಮಾಡಿ ಅಂತ ಹೇಳಿ ಹೈಕೋರ್ಟ್ ಆದೇಶ ಕೊಡ್ತು. ಆದರೆ ಚಾಲಕರುಗಳು ಮುಂದೆ ಈ ಸಂಸ್ಥೆಗಳು ಅಪೀಲ್ ಹೋಗ್ಬೋದು, ಸ್ಟೇ ತಗೊಳ್ಬೋದು, ಏನಾಗ್ಬೋದು ಅನ್ನೋ ಒಂದು ಆಲೋಚನೆಯಲ್ಲೂ ಕೂಡ ತುಂಬ ಜನ ಚಾಲಕರುಗಳು ಅವ್ರದ್ದೇ ಆದ ಒಂದು ಯೋಚನೆಗಳಲ್ಲಿದ್ದಾರೆ. ಆದರೆ ನಾವು ಒಂದೇ ಹೇಳೋದು, ಆ ಆ್ಯಪ್ ಸಂಸ್ಥೆಗಳನ್ನ ಧಿಕ್ಕರಿಸಿ ಬಿಟ್ಬಿಡಿ ಅವ್ರನ್ನ. ಓಲಾ, ಊಬರ್, ರಾಪಿಡೋ, ನಮ್ಮಯಾತ್ರಿ ಅವ್ರು ಏನಾದರೂ ಮಾಡ್ಕೊಂಡು ಹಾಳಾಗೋಗ್ಲಿ. ನಿಮಗೆ ಆದ ಒಂದು ಬದಲಾವಣೆಯ ವ್ಯವಸ್ಥೆನ ಸೃಷ್ಟಿ ಮಾಡಿದ್ದೀವಿ. ನಗರ ಮೀಟರ್ ಆ್ಯಪ್ ಮುಖಾಂತರ ನಿಮಗೆ ಸರ್ಕಾರ ನಿಗದಿಪಡಿಸಿರುವಂಥ ದರದಲ್ಲಿ ಪ್ರಯಾಣಿಕರುಗಳು ಸೇವೆ ಕೊಟ್ಟರೆ ಆ ದರನ ಪಡ್ಕೊಳ್ಬೋದು. ಅದರದೇ ಆದ ಒಂದು ಆಫ್ಲೈನು ಆನ್ಲೈನ್ ಡ್ಯೂಟಿಗಳು ಮಾಡುವಂಥ ಒಂದು ಕಸ್ಟಮರ್ ಆ್ಯಪು ಕೂಡ ಇದೆ. ದಯವಿಟ್ಟು ಆಟೋ ಚಾಲಕರುಗಳು, ಕ್ಯಾಬ್ ಚಾಲಕರುಗಳು ಈ ನಗರ ಮೀಟರ್ ಆ್ಯಪ್ನ ನೋಂದಣಿಯಾಗಿ ನೀವೆಲ್ಲ ಅಂತೇಳಿ ಮಾಹಿತಿಗಳನ್ನ ಸತತವಾಗಿ ನಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟಲ್ಲಿ ತಿಳಿಸ್ಕೊಡ್ತಾನೆ ಬಂದಿದ್ದೀವಿ. ಹಾಗೆ ಯೂಟ್ಯೂಬಲ್ಲೂ ಕೂಡ ನೋಡಿ ಈ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. ನೋಡಿ, ಕಸ್ಟಮರ್ಗೂ ಕೂಡ ಆ್ಯಪ್ ಇದೆ. ನೋಡಿ, ನೀವು ಇಲ್ಲಿ ನೋಡ್ಬೋದು, ಒಂದು ಚಾಲಕರದು ಇಲ್ಲಿ ಚಾಲಕ ಅಂತ ಬರ್ದಿದೆ, ಮತ್ತೆ ಕಸ್ಟಮರ್ ಆ್ಯಪು ಕೂಡ ಇಲ್ಲಿದೆ. ನೋಡಿ, ಕಸ್ಟಮರ್ಗೆ ಆ್ಯಪ್ನ ನೀವೆಲ್ಲ ಡೌನ್ಲೋಡ್ ಮಾಡಿಸ್ಕೊಟ್ರೆ, ನೋಡಿ ಕಸ್ಟಮರ್ ಆ್ಯಪ್ ಡೌನ್ಲೋಡ್ ಆಯಿತು ಅಂದರೆ ನೋಡಿ ಕಸ್ಟಮರ್ಗೂ ಕೂಡ ಆ್ಯಪ್ಗಳು ರೆಡಿ ಇದ್ದಾವೆ. ನೋಡಿ ಇಲ್ಲಿ ಅಷ್ಟು ಎಷ್ಟು ನೀಟಾಗಿದೆ ಅಂದರೆ, ನೋಡಿ ಇಲ್ಲಿ ವೆಹಿಕಲ್ ಅಂದರೆ ಇದೆಯಾ, 2 ಕಿಲೋಮೀಟರ್ ಒಳಗಡೆ ವೆಹಿಕಲ್ ಇದೆಯಾ ಅಂತ ಇಲ್ಲಿ ನೋಡ್ಬೋದು. ನೋಡಿ, ಆಟೋ ಇದೆಯಾ ಅಂತ ನೋಡ್ಬೋದು. ಇಲ್ಲಿ ಯಾವುದು ವೆಹಿಕಲ್ ಇಲ್ಲ ಅಂದರೆ ಅಲ್ಲೇ ತೋರಿಸ್ಬಿಡುತ್ತೆ, ಯಾವುದೇ ರೀತಿಯ ವೆಹಿಕಲ್ಗಳು ಇಲ್ಲ ಇಲ್ಲಿ, ಇದ್ರೆ ವೆಹಿಕಲ್ ಇಷ್ಟಿದಾವೆ ಅಂತಲೂ ಕೂಡ ತೋರಿಸುತ್ತೆ. ಈ ರೀತಿಯಲ್ಲಿ ಬೇರೆ ಯಾವ ಆ್ಯಪು ಕೂಡ ಮಾಡದೇ ಇರುವಂತಹ ರೀತಿಯ ಒಂದು ವ್ಯವಸ್ಥೆಗಳನ್ನ ಇವರು ನಗರ ಮೀಟರ್ ಅವರು ಆ್ಯಪ್ ಮುಖಾಂತರ ಪ್ರಯಾಣಿಕರುಗಳಿಗೆ ಮಾಡಿಕೊಟ್ಟಿದ್ದಾರೆ. ನೋಡಿ, ಆಟೋ ಇದೆ, ಮತ್ತೆ ಹ್ಯಾಚ್ ಬ್ಯಾಕು, ಮಿನಿ ಮತ್ತೆ ಸೆಡನ್ ಕ್ಯಾಬ್ಗಳಿದಾವೆ, ಮತ್ತೆ SUV ಗಾಡಿ ಇದೆ, ಮತ್ತೆ ಪ್ರೈಮ್ SUV, Innova Crysta, ಈ ಥರ ದೊಡ್ಡ ದೊಡ್ಡ ಗಾಡಿಗಳು ಇದಾವೆ, ಮತ್ತೆ ಕ್ಯೂಟ್ ಗಾಡಿಗಳು. ನೋಡಿ, ಇಷ್ಟು ಆಪ್ಷನ್ಗಳು ಆಟೋ ಮತ್ತೆ ಕ್ಯಾಬ್ಗಳ ಒಂದು ಅನುಕೂಲತೆಗಳನ್ನ ಮಾಡಿಕೊಟ್ಟಿದ್ದಾರೆ ಕಸ್ಟಮರ್ಗಳಿಗೆ. ಬುಕಿಂಗ್ ಎಲ್ಲ ನಿಮಗೆ 2 ಕಿಲೋಮೀಟರ್ ಒಳಗಡೆನೆ ಬುಕ್ಕಿಂಗ್ಗಳು ಸಿಗುವಂಥ ರೀತಿಯಲ್ಲೂ ಕೂಡ ಈ ವ್ಯವಸ್ಥೆ ಇರುವಂಥದ್ದು. ಆದರೆ ನಿಮಗೆ ಇರೋವಂಥ ವ್ಯವಸ್ಥೆನ ನೀವುಗಳು ಕಸ್ಟಮರ್ಗಳಿಗೆ ಮನವರಿಕೆ ಮಾಡಿಕೊಟ್ಟು, ನೀವುಗಳು ಕೂಡ ಅಷ್ಟೇ ನೋಡಿ, ನೀವು ಕೂಡ ನಿಮ್ಮದೇ ಆದ ಒಂದು ಆ್ಯಪ್ ಇದೆ, ಚಾಲಕರ ಆ್ಯಪು. ನೋಡಿ, ನೀವು ಕೂಡ ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಬೋದು. ಇದನ್ನ ಬರೀ ಡೌನ್ಲೋಡ್ ಮಾಡ್ಕೊಂಡ್ರೆ ಆಗಲ್ಲ, ನೀವು ಮೀಟರ್ ಹಾಕೊಳ್ಬೇಕು, ಮತ್ತೆ ಮೀಟರ್ದು ಮೌಲ್ಯಮಾಪನ ಇಲಾಖೆ ಸರ್ಟಿಫಿಕೇಟ್ ಇರಬೇಕು. ಇದಿಷ್ಟಿತ್ತು ಅಂದ್ರೆ ನೀವು ಖಂಡಿತ ಇದ್ರಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ನೀವು ಇದ್ರಲ್ಲಿ ರಿಜಿಸ್ಟರ್ ಆದ್ರಿ ಅಂದ್ರೆ ಸರ್ಕಾರ ಹೇಳಿರುವಂಥ ರೇಟನ್ನ ಮೀಟರ್ ಮುಖಾಂತರ ಪ್ರಯಾಣಿಕರಿಗೆ ಸರ್ವಿಸ್ ಕೊಡ್ಬೋದು. ನೀವು ಬೇರೆ ಅಗ್ರಿಗೇಟರ್ ಆ್ಯಪ್ ಸಂಸ್ಥೆಗಳು ಓಲಾ ಊಬರಲ್ಲಿ ಡಿವೈಸಲ್ಲಿ ತೋರಿಸ್ತಿರಲ್ಲ, ಆ ಥರ ಬರೋದಿಲ್ಲ. ನಿಮ್ಮ ಗಾಡಿಯಲ್ಲಿ ಏನು ಮೀಟರ್ ಇರುತ್ತೆ, ಆಟೋದವ್ರಿಗೆ ಈಗ ಆಲ್ರೆಡಿ ಮೀಟರ್ ಇರುತ್ತೆ, ಅವ್ರು ಈಸಿಯಾಗಿ ಡೌನ್ಲೋಡ್ ಮಾಡಿಕೊಂಡು ಇನ್ನು ಮುಂದೆ ಮೀಟ್ರಲ್ಲಿ ಸರ್ವಿಸ್ ಕೊಡ್ಬೋದು. ಕ್ಯಾಬ್ನವರು ಕೂಡ ಪ್ರಯಾಣಿಕರುಗಳಿಗೆ ಮೀಟ್ರಲ್ಲಿ ಸರ್ವಿಸ್ ಕೊಡುವಂಥ ಪ್ರವೃತ್ತಿ ಬೆಳೆಸ್ಕೊಂಡ್ರಿ ಅಂದರೆ ರಸ್ತೆ ರಸ್ತೆಗಳಲ್ಲಿ ನೀವು ಇದ್ರೂ ಕೂಡ ಆಫ್ಲೈನ್ ಮುಖಾಂತರನೂ ಕೂಡ ಪ್ರಯಾಣಿಕರುಗಳು ಸೇವೆ ಕೊಡ್ಬೋದು. ದಯವಿಟ್ಟು ಕ್ಯಾಬ್ ಚಾಲಕರುಗಳು ಬಿಡಿ ಇನ್ನ ಓಲಾ ಊಬರ್ ರಾಪಿಡೋ ಅನ್ಕೊಂಡು ಆ ಸಂಸ್ಥೆಗಳಲ್ಲಿ ಲಾಗಿನ್ ಮಾಡೋದನ್ನ ಬಿಟ್ಟು ನಗರ ಮೀಟರ್ ಅಂತ ಹೇಳಿ ಬಂದಿದೆ. ಖಂಡಿತ ಇದ್ರಲ್ಲೇನು ಅವರೇನಲ್ಲ, ಡ್ರೈವರ್ಗಳಿಗೆ ಅನುಕೂಲ ಆಗಲಿ ಅನ್ನೋ ರೀತಿಯಲ್ಲೇ ವ್ಯವಸ್ಥೆ ಮಾಡಿರೋದು. ನೋಡಿ, ಕ್ಯಾಬ್ ಇದ್ರೆ ಕ್ಯಾಬ್ ಇದಾವೆ ಅಂತ ತೋರಿಸುತ್ತೆ, ಆಟೋ ಇದ್ರೆ ಆಟೋ ಇದಾವೆ ಅಂತ ತೋರಿಸುತ್ತೆ, ಇಲ್ಲ ಅಂದ್ರೆ ಇಲ್ಲ ಅಂತ ತೋರಿಸುತ್ತೆ. ಕಸ್ಟಮರು ಅಲ್ಲಿ ನೋಡ್ಕೊಂಡೆ ಡಿಸಿಷನ್ ತಗೊಳ್ಬೋದು. ಈ ರೀತಿ ವ್ಯವಸ್ಥೆ ಎಲ್ಲ ಇದ್ಮೇಲೆ ದಯವಿಟ್ಟು ಆಟೋ ಚಾಲಕರುಗಳು, ಕ್ಯಾಬ್ ಚಾಲಕರುಗಳು ಏನಿದ್ದೀರಿ, ಮೀಟರ್ಗಳು ಇರೋವಂಥದ್ದನ್ನ ಅಳವಡಿಸ್ಕೊಂಡು ಪ್ರಯಾಣಿಕರಿಗೆ ಮೀಟರ್ ಸರ್ವಿಸ್ ಕೊಡುವಂಥ ಒಂದು ಆ್ಯಪ್ ಇದೆ. ಒನ್ ಸಿಟಿ ಒನ್ ರೇಟ್ ಅಂತ ನೀವೇನು ಕೇಳ್ತೀರಾ, ಆ ಒಂದು ವ್ಯವಸ್ಥೆನ ಈ ನಗರ ಮೀಟರ್ ಆ್ಯಪ್ ಮುಖಾಂತರ ನೀವು ಬಳಸ್ಕೊಳ್ಬೋದು. ಮತ್ತೆ ಪ್ರಯಾಣಿಕರುಗಳಿಗೂ ಕೂಡ ಅಷ್ಟೇ, ನೀವು ಬೇರೆ ಅಗ್ರಿಗೇಟರ್ ಸಂಸ್ಥೆಗಳಲ್ಲಿ ಡ್ಯೂಟಿ ಮಾಡ್ತಿದ್ರು ಇದ್ರ ಬಗ್ಗೆನೂ ಕೂಡ ನೀವು ಮಾಹಿತಿಗಳು ಕೊಟ್ಟು ಕಸ್ಟಮರ್ಗಳಿಗೆ ಈ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡಿಸ್ಕೊಟ್ರಿ ಅಂದ್ರೆ ನಿಮ್ಗಳಿಗೆ ನೆಕ್ಸ್ಟ್ ನೀವಲ್ಲ ಇನ್ನೊಬ್ರಿಗೆ, ಇನ್ನೊಬ್ರಲ್ಲ ಮತ್ತೊಬ್ರಿಗೆ ಡ್ಯೂಟಿಗಳು ಕಸ್ಟಮರ್ಗಳು ಬುಕ್ ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಡ್ಯೂಟಿಗಳು ಸಿಗುತ್ತೆ. ಮತ್ತೆ ಇದರಿಂದ ನೇರ ನೇರ ಸಂಪರ್ಕ ಆಗೋದ್ರಿಂದ ನಿಮಗೆ ಔಟ್ ಸ್ಟೇಷನ್ ಬುಕ್ಕಿಂಗ್ಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಇವರು ಕೂಡ ಅಷ್ಟೇ ಸಬ್ಸ್ಕ್ರೈಬ್ ಪ್ಲಾನು, ಇದ್ರ ಅಮೌಂಟ್ ಬಂದು ಡ್ರೈವರ್ಗಳೇ ಇದರಲ್ಲಿ ಫಿಕ್ಸ್ ಮಾಡಿರುವಂಥದ್ದು. ಹಂಗಾಗಿ ಅನುಕೂಲತೆಗಳಿದಾವೆ, ದಯವಿಟ್ಟು ಇದನ್ನು ಬಳಸ್ಕೊಳ್ಳಿ. ಇದನ್ನ ನೀವು ನಮ್ಮ ಯಾವ ರೀತಿಲಿ ಬಳಸ್ಕೊಳ್ಬೇಕು ಏನು ಅನ್ನೋ ಒಂದು ಡೌಟ್ ಇತ್ತು ಅಂದ್ರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ, ಇಲ್ಲ ಅಂದ್ರೆ ನಮ್ಮ ಈ ಕಾಮೆಂಟ್ ಬಾಕ್ಸ್ಗಳಲ್ಲಿ ಏನು ಅನ್ನೋ ಮಾಹಿತಿಗಳನ್ನ ಕೇಳಿ. ಖಂಡಿತ ನಿಮಗೆ ಟೆಲಿಗ್ರಾಮ್ ಲಿಂಕ್ ಹಾಕ್ತೀವಿ. ಟೆಲಿಗ್ರಾಮ್ ಗ್ರೂಪಲ್ಲಿ ಬಂದು ಜಾಯಿನ್ ಆಗಿ, ಅಲ್ಲಿ ಬಂದು ಜಾಯಿನ್ ಆದ್ಮೇಲೆ ನೀವು ಈ ಆ್ಯಪ್ನ ಹೆಂಗ್ ಡೌನ್ಲೋಡ್ ಮಾಡ್ಕೊಳ್ಬೋದು, ಪ್ರಯಾಣಿಕರಿಗೆ ಯಾವ ರೀತಿಯಲ್ಲಿ ಸೇವೆ ಕೊಡ್ಬೋದು ಅನ್ನೋ ಮಾಹಿತಿಗಳು ಖಂಡಿತ ನಿಮಗೆ ಸಿಗುತ್ತೆ. ಬಿಡಿ ಆ ಬೈಕ್ ಟ್ಯಾಕ್ಸಿ, ಅದು ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ಗಳು ಏನೇನು ಮುಂದಿನ ದಿನಗಳಲ್ಲಿ ಇವ್ರುಗಳಿಗೆ ಅನುಕೂಲ ಆಗುವಂಥ ರೀತಿಲಿ ಮಾಡಿಕೊಡುತ್ತೋ ಕಾದು ನೋಡಬೇಕಾಗ್ತದೆ. ಓಲಾ ಊಬರ್ ರಾಪಿಡೋ ನಮ್ಮಯಾತ್ರಿ ಅನ್ನೋದನ್ನು ಉಗಿದು ಬಿಸಾಕಿ ಮೀಟ್ರಲ್ಲಿ ಸರ್ವಿಸ್ ಕೊಡುವಂಥ ಒಂದು ಆ್ಯಪ್ ಇದೆ. ಇದನ್ನು ಬಳಸುವಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸಹಕಾರ ಕೊಡಿ ಅಂತೇಳಿ ಈ ಮುಖಾಂತರ ನಿಮ್ಮಲ್ಲಿ ಕೇಳ್ಕೊತೀವಿ. ನಿಮ್ಗೆ ಯಾವುದೇ ರೀತಿಯ ಡೌಟ್ಗಳಿತ್ತು ಅಂದರೆ ಖಂಡಿತ ಕಾಮೆಂಟ್ ಮಾಡಿ, ನಿಮಗೆ ಖಂಡಿತ ರಿಪ್ಲೈನು ಕೂಡ ಕೊಟ್ಟೇ ಕೊಡ್ತೀವಿ. ಧನ್ಯವಾದ.